ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಐತಿಹಾಸಿಕ ಗೌತಮ ಪಂಚಮಹಾರಥೋತ್ಸವದ ದೊಡ್ಡ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಪಿಲಾ ನದಿಯಲ್ಲಿ ಶ್ರೀ ನಂಜುಂಡೇಶ್ವರನ ತೆಪ್ಪೋತ್ಸವವು ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ವಜ್ರಾಭರಣ ಹಾಗೂ ಬಣ್ಣ ಬಣ್ಣ ಹೂಗಳಿಂದ ವಿಶೇಷವಾಗಿ ಅಲಂಕೃತಗೊಂಡ ಶ್ರೀ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ದೇವಾಲಯದಿಂದ ತಂದು ಕಪಿಲಾ ನದಿಯ ಸ್ನಾನಘಟ್ಟದ ಬಳಿ ಇರುವ ಮಂಟಪದಲ್ಲಿರಿಸಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಅಲ್ಲಿಂದ ಮಂಗಳವಾದ್ಯಗಳೊಂದಿಗೆ ಬಣ್ಣ ಬಣ್ಣದ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾದ ತೇಲುವ ದೇವಾಲಯದ ಮಾದರಿಯಲ್ಲಿರುವ ಯಾಂತ್ರಿಕ ದೋಣಿಯಲ್ಲಿ ಕೂರಿಸಿ ಅದ್ದೂರಿ ತೆಪ್ಪೋತ್ಸವ ನಡೆಸಲಾಯಿತು. ಇನ್ನು ಈ ಮನಮೋಹಕ ದೃಶ್ಯವನ್ನು ಕಣ್ತುಂಬಿಕೊಳ್ಳುವ ಮೂಲಕ ಭಕ್ತರು ತಮ್ಮ ಭಕ್ತಿಭಾವ ಮೆರೆದರು.
ನಮಃ. ವಾಗರ್ತ ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಈ ದಿವಸ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರ ಗೌತಮ ಪಂಚ ಮಹಾರಥೋತ್ಸವದ ಅಂಗವಾಗಿ 9ನೇ ದಿವಸ ತೀರ್ಥಸ್ನಾನ ಹಾಗೂ ತೆಪ್ಪೋತ್ಸವ ನಡೆದಿದೆ. ಅದರ ಅಂಗವಾಗಿ ಈ ದಿವಸ ಬೆಳಗ್ಗೆ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಉಷಃಕಾಲದಲ್ಲಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ನಂತರ ಪ್ರಾತಃಕಾಲ ಪೂಜೆ, ನಿತ್ಯೋತ್ಸವ, ಸಂಗಮಕಾಲ ಪೂಜೆ ಹಾಗೂ ಮಾಧ್ಯಾಹ್ನಕಾಲ ಪೂಜೆಗೆ ಮುಂಚೆ ಏನು ಜಾತ್ರಾ ಅಂಗವಾಗಿ ಯಾಗಶಾಲೆಯಲ್ಲಿ ಹೋಮ ನಡೀತಿತ್ತೋ ಆ ಹೋಮದ ಅಂಗವಾಗಿ ಪೂರ್ಣಾಹುತಿಯಾಗಿದೆ. ಪೂರ್ಣಾಹುತಿ ಆದ ನಂತರ ಯಾಗಶಾಲೆಯಲ್ಲಿ ಇರ್ತಕ್ಕಂತಹ ಕಲಶಗಳೆಲ್ಲ ಮಾಧ್ಯಾಹ್ನ ಕಾಲದಲ್ಲಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಅಭಿಷೇಕವಾಗಿ ನಂತರ ವಸಂತ ಪೂಜೆ ಹಾಗೂ ಚೂರ್ಣೋತ್ಸವ ನಡೆದಿದೆ. ಅದಾದ ನಂತರ ದೇವಸ್ಥಾನದ ಸುತ್ತ ಉತ್ಸವ ಮುಖಾಂತರ ದೇವರು ಕಪಿಲಾ ನದಿ ದಡಕ್ಕೆ ಬಿಜೆ ಮಾಡಿಸಿ ಅಲ್ಲಿ ಅವಭೃತ ತೀರ್ಥಸ್ನಾನವಾದ ನಂತರ ಸಂಜೆ ವಿಶೇಷ ಅಲಂಕಾರಗಳೊಂದಿಗೆ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವ ನಡೆದಿದೆ. ಹಾಗೂ ದೇವಸ್ಥಾನಕ್ಕೆ ದೇವರು ಪ್ರವೇಶ ಮಾಡಿದ ನಂತರ ಪ್ರದೋಷಕಾಲ ಪೂಜೆ ಹಾಗೂ ಏಕಾಂತಕಾಲ ಪೂಜೆ ಆದ ನಂತರ ದೇವತಾ ಉದ್ವಾಸನೆ ಹಾಗೂ ಧ್ವಜ ಅವರೋಹಣವಾಗುತ್ತೆ. ಇಲ್ಲಿ ಇವತ್ತಿಗೆ ದೀಕ್ಷಾ ಉತ್ಸವ ಸಂಪನ್ನವಾಗುತ್ತೆ. ಹಾಗೂ ನಾಡಿದ್ದು ಮಂಗಳವಾರ ಮಹಾಸಂಪ್ರೋಕ್ಷಣ ಪೂರ್ವಕ ನಂದಿವಾಹನ ಉತ್ಸವದೊಂದಿಗೆ ಶ್ರೀ 2024ನೇ ಸಾಲಿನ ಗೌತಮ ಪಂಚ ಮಹಾರಥೋತ್ಸವ ಸಮಾಪ್ತಿ ಆಗ್ತದೆ.